ಬಳ್ಳಾರಿಯಲ್ಲಿ ಇನ್ನೂ ಜೀವಂತವಾಗಿದೆ devadasi ಪದ್ಧತಿ. devadasi ಪದ್ಧತಿಗೆ ದೂಡೋದಕ್ಕೆ ಹೊರಟಿದ್ದಾರೆ ಯುವತಿಯ ಪೋಷಕರು. devadasi ಆಗ್ತಾ ಇದ್ದ ಯುವತಿಯನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ಇನ್ನೂ ಸಹ devadasi ಪದ್ಧತಿ ಜೀವಂತ ಆಗಿದೆ. ಪ್ರೀತಿಸೋ ವಿಷಯ ತಿಳಿದು ದೇವದಾಸಿಗೆ ದೂಡೋದಕ್ಕೆ ಯುವತಿಯ ಪೋಷಕರು ಯತ್ನ ಮಾಡಿದ್ದಾರೆ. ಆದರೆ ಪ್ರೀತಿಸಿದ ಯುವಕನ ಜೊತೆಯಲ್ಲಿ ಪೊಲೀಸರು ಮದುವೆ ಮಾಡಿಸಿದ್ದಾರೆ. ಯುವತಿಯ ಪೋಷಕರಿಗೆ ಬುದ್ಧಿ ಹೇಳ್ ಕಳಿಸಿದ್ದಾರೆ ಕುರುಗೋಡು ಪೊಲೀಸರು. ಪ್ರೀತಿಸಿದ್ಲು ಯುವತಿ ಅನ್ನುವಂತಹ ಕಾರಣಕ್ಕೆ ಆಕೆಯನ್ನ ದೇವದಾಸಿಗೆ ದೂಡೋದಕ್ಕೆ ಯತ್ನವನ್ನ ಮಾಡಿದ್ರು ಅವರ ಪೋಷಕರು. ಪೊಲೀಸರು ಅವ್ರಿಗೆ ಬುದ್ಧಿ ಹೇಳಿ ಇಬ್ಬರಿಗೂ ಸಹ ಮದುವೆ ಮಾಡಿಸಿದ್ದಾರೆ.
ಬಿಟ್ಟಿರೋದ್ರಿಂದ ಈ ದೇವ
ಮುದ್ದಟ್ಟಿ ಗ್ರಾಮದ ಆ, ಒಂದು ಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ಅವ್ರ ಮಗಳು ಹಿಂಗೆ devadasi ಪದ್ಧತಿಗೆ ಬಿಡ್ಬೇಕನ್ನೋ ಒಂದು ಆ, ವಿಚಾರ ಮಾಡ್ತಿರ್ಬೇಕಾದ್ರೆ
devadasi ಪದ್ಧತಿ ಅಂದ್ರೆ ಅನರ್ಥ ಪದ್ಧತಿ. ನಮಗೂ ಚಿಕ್ಕ ವಯಸ್ಸಿಗೆ devadasi ಬಿಟ್ಟಿರೋದ್ರಿಂದ ಈ ದೇವ
devadasi ಆಗ್ತಾ ಇದ್ದಂತಹ ಯುವತಿಯನ್ನ ಪೊಲೀಸರು ರಕ್ಷಣೆ ಮಾಡಿ ಆಕೆ ಪ್ರೀತಿಸಿದ ಯುವಕನ ಜೊತೆಯಲ್ಲಿ ಮದುವೆ ಮಾಡಿಸಿರುವಂತಹ ದೃಶ್ಯಗಳಿವು.
ಮುಗಿಲ್ತಾಗ ನಿನಗೆ ಮುಗಿಲ್ತಾಗ ನೀ ಇಬ್ರು ಮುಗಿದ ಮೇಲೆ ನೀವು ಮಾಂಸ ಇರ್ತದೆ ಅದು ಒಂದು ಹಾಂ ಇವತ್ತಾಗ.
ಬಾ ಇಲ್ಲಿ ಮತ್ತೆ ಖಾಲಿ ಬಾ.
ಇಲ್ಲ ಅಣ್ಣಿಲ್ಲ ಅಣ್ಣ ನಮ್ಮ ಮಲ್ಯಾಣ ಮೂರ್ತಿಯರ ಸಾರು ಸಾರು ಸಾರ ಮಾಡೋದು ಬಾ ಆತ ನಮ್ಮ ಅಧ್ಯಕ್ಷರು
ಎಲ್ಲ ಅಧ್ಯಕ್ಷ ಇಬ್ರು ಕೂತ್ಕೊಟ್ರಿ.
ಸಾರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.